ನನಗೆ ಮೂರು ಜನ ಆ, ಹೆಣ್ಮಕ್ಳು. ಆ, ನನ್ನ ಹೆಂಡತಿ ಅವಳ ಜೀವನದಲ್ಲಿ ನಡೆದಂತ ಒಂದು ಘಟನೆಯಿಂದ ಮಕ್ಕಳನ್ನ ಕಂಡ್ರೆ ತುಂಬಾ ಪ್ರೀತಿಸ್ತಾನೆ. ಹೆಂಡತಿನೂ ತುಂಬಾ ಒಳ್ಳೆಯವಳೆ. ಆದ್ರೆ ಇದೊಂದು ವಿಷಯದಲ್ಲಿ ನನಗೂ ನನ್ನ ಹೆಂಡತಿಗೂ ಯಾವಾಗಲೂ ಜಗಳ ಆಗ್ತಾ ಇರುತ್ತೆ. ಸಿನಿಮಾದಲ್ಲಿ ಆ, ಒಂಥರ ಲಕ್ಕಿಲಿ ಒಂದು ಬೇರೆ ಬೇರೆ ತರ ಪಾತ್ರಗಳು ಕೆಲವು ಸಿಗ್ತಾ ಇದೆ. ಮೊನ್ನೆ ಬಂದಂತ ಸುದೀಪ್ ಅವ್ರದ್ದು ಮಾರ್ಕ್ ಆಗ್ಬೋದು, ಈಗ ಫೆಬ್ರವರಿನಲ್ಲಿ ಗ್ರಾಮಾಯಣ ಅಂತ ಬರ್ತಾ ಇದೆ. ಸೊ ಸಿನಿಮಾದಲ್ಲಿ ನನಗೊಂದು ಸ್ವಲ್ಪ ಆ ಥರದ್ದು ಆ, ವಿಭಿನ್ನವಾದಂಥ ಪಾತ್ರಗಳು ಸಿಗ್ತಾ ಇದೆ. ನನ್ನ ಮಗನ ಮುಖ್ಯಮಂತ್ರಿ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ. ಅದಕ್ಕೆ ನನ್ನ ಹೆಂಡತಿ ಅಡ್ಡಿ ಬಂದಾಗ ನಾನು ನನ್ನ ಮಗ ಸೇರ್ಕೊಂಡು ಅವಳನ್ನ ಸಾಯಿಸ್ಬಿಡ್ತೀವಿ. ಅಯ್ಯೋ, ಈಗಿನ ಕಾಲದಲ್ಲಿ ಸತ್ಯವಾಗಿದ್ರೆ ಅಷ್ಟೇ, ಪ್ರಾಮಾಣಿಕವಾಗಿದ್ರೆ ಅಷ್ಟೇ ಕತೆ, ಹಿಂದೆ ತಳ್ಳಿಬಿಡ್ತಾರೆ. ನಾವು ಹೊಟ್ಟೆ ಮೇಲೆ ಬಟ್ಟೆ, ತಣ್ಣೀರ್ ಬಟ್ಟೆ ಹಾಕೋಬೇಕಾಗುತ್ತೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ನಮ್ ಜೊತೆ ಇವತ್ತು ಹಿರಿಯ ಕಲಾವಿದರು, ರಂಗಭೂಮಿ ಕಲಾವಿದರು ಆಗಿರುವಂತಹ ಅಶೋಕ್ ಸರ್ ಇದ್ದಾರೆ. ಅಂಡ್ ಇವರ ಆಕ್ಟಿಂಗ್ಗೆ ಇಡೀ ಕರ್ನಾಟಕನೇ ಫಿದಾ ಆಗಿದೆ. ಯಾಕಂದ್ರೆ ಅಷ್ಟು ಅದ್ಭುತವಾದಂತಹ ಕಲಾವಿದರು. ಈ ಹಿಂದೆ ನಾವು ನೋಡಿದೀವಿ ಇವರ ಆಕ್ಟಿಂಗ್ ಹೇಗಿರುತ್ತೆ ಅನ್ನೋದನ್ನ. ಈಗ ಹೊಸ ಸೀರಿಯಲ್ ಮುಖಾಂತರ ಮತ್ತೆ ಎಲ್ಲರನ್ನ ಮನರಂಜಿಸೋಕೆ ಮತ್ತೆ ತೆರೆ ಮೇಲೆ ಬರ್ತಾ ಇದ್ದಾರೆ. ಅಂಡ್ ಪಕ್ಕದ ಮನೆಯಲ್ಲಿ ಬರ್ತಾ ಇದ್ದಾರೆ. ಕಲರ್ಸ್ ಕನ್ನಡ ಕನ್ನಡದಲ್ಲಿ ಹೊಸದಾಗಿ ಶುರುವಾಗ್ತಿರುವಂತಹ Gowri Kalyana ಸೀರಿಯಲ್ನ ಮುಖಾಂತರ ಮತ್ತೆ ಎಲ್ಲ ಕನ್ನಡಿಗರಿಗೂ ಹತ್ರ ಆಗೋದಕ್ಕೆ ರೆಡಿ ಆಗಿರುವಂತಹ ಅಶೋಕ್ ಸರ್ನ ಮಾತನಾಡಿಸ್ತಾ ಹೋಗೋಣ, ಅವರ ಪಾತ್ರದ ಬಗ್ಗೆ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಹೇಗಿದ್ದೀರಾ?
ಎಲ್ಲರಿಗೂ ನಮಸ್ಕಾರ, ಚೆನ್ನಾಗಿದ್ದೀನಮ್ಮ. Thank you, thank you so much.
Sir, ಈಗ ಆ, Gowri Kalyana ಮೂರು ಜನ ಹೆಣ್ಮಕ್ಳಿರುವಂತಹ ಕತೆ. ಆದ್ರೆ ತುಂಬಾ ಸಾಫ್ಟ್ ಸ್ಪೋಕನ್ ಇದ್ರಲ್ಲೂನು ತುಂಬಾ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಕಾಣಿಸ್ತೀರಾ. ಸೊ ನಿಮ್ ಪಾತ್ರದ ಪರಿಚಯ ನೀವೇ ಮಾಡ್ಕೊಡಿ ಸರ್.
ಇದರಲ್ಲಿ ಶಾಂತ್ ಇಟ್ಕೊಳ್ತೀಯಮ್ಮ. ಇದರಲ್ಲಿ ಶಾಂತವೀರಣ್ಣ ಅನ್ನೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ನೀವು ಹೇಳ್ದಾಗೆ ನನಗೆ ಮೂರು ಜನ ಆ, ಹೆಣ್ಮಕ್ಳು. ಆ, ನನ್ನ ಹೆಂಡತಿ ಅವಳ ಜೀವನದಲ್ಲಿ ನಡೆದಂಥ ಒಂದು ಘಟನೆಯಿಂದ ಅವಳು ನಮ್ಮ ಮೂರು ಜನ ಹೆಣ್ಮಕ್ಳಿಗೆ ಶ್ರೀಮಂತರ ಮನೆಗೇನೆ ಸೊಸೆಯರನ್ನ ಕೊಡಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿರ್ತಾಳೆ. ಆ, ನನಗದು ಕನ್ವಿನ್ಸ್ ಆಗಿರಲ್ಲ. <clears throat> ಯಾಕಂದ್ರೆ ಜೀವನದಲ್ಲಿ ಆ, ಕಷ್ಟಗಳು ಒಂದೊಂದ್ಸಲ ನಮ್ಮ ಆಲೋಚನೆಯನ್ನ, ನಮ್ಮ ಆದರ್ಶವನ್ನ, ನಾವು ಅನ್ಕೊಂಡಿರೋ ತತ್ವವನ್ನ ಬದಲಾಯಿಸೋ ಲೆವೆಲ್ಗೆ ಪರಿಣಾಮ ಬೀರುತ್ತೆ. ಆದ್ರೆ ನ್ಯಾಯಯುತವಾದ ದಾರಿಲೇ ಹೋಗ್ಬೇಕು, ಎಷ್ಟೇ ಕಷ್ಟ ಆಗಲಿ ಸತ್ಯಕ್ಕೆ ಯಾವತ್ತೂ ಜಯ ಇರುತ್ತೆ, ಕಷ್ಟಕ್ಕೆ ಯಾವತ್ತೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ನಂಬಿರುವಂಥ ಪಾತ್ರ ಇದು. ಸೊ ಆ ಆ ಮಕ್ಕಳನ್ನ ಕಂಡ್ರೆ ತುಂಬಾ ಪ್ರೀತಿಸ್ತಾನೆ. ಹೆಂಡತಿನೂ ತುಂಬಾ ಒಳ್ಳೆಯವಳೆ. ಆದ್ರೆ ಇದೊಂದು ವಿಷಯದಲ್ಲಿ ನನಗೂ ನನ್ನ ಹೆಂಡತಿಗೂ ಯಾವಾಗ್ಲೂ ಜಗಳ ಆಗ್ತಾ ಇರುತ್ತೆ.
ಸರ್, ಇನ್ನ ರಿಯಲ್ ಲೈಫಲ್ಲೂ ನೀವು ಇದೇ ರೀತಿಯಾದಂತಹ ಗುಣಗಳನ್ನ ಇಟ್ಕೊಂಡಿರೋರು ಅಂದ್ರೆ ತಪ್ಪಾಗಲ್ಲ. ಅಂಡ್ ನಾವು ನೋಡಿರೋ ಪ್ರಕಾರ ನೀವು ಅಷ್ಟೇ ಡೌನ್ ಟು ಅರ್ತ್ ಇದ್ದೀರಾ. ಸೊ ಎಲ್ಲದಕ್ಕೂ ಗೌರವ ಕೊಡ್ತೀರಾ, ನ್ಯಾಯವಾಗೇ ಹೋಗ್ಬೇಕು ಅಂತ ಇರ್ತೀರಾ. ಸೊ ಅದೇ ಕಾರಣನ ಈ ಈ ಪಾತ್ರನ ಒಪ್ಕೊಳ್ಳೋದಕ್ಕೆ ಹೇಗೆ?
ಗೊತ್ತಾಗಲ್ಲ, ಯಾಕಂದ್ರೆ ನನಗನ್ಸುತ್ತೆ ಒಬ್ಬ ನಟನಾಗಿ ಎಲ್ಲಾ ತರ ಪಾತ್ರಗಳನ್ನ ಮಾಡ್ಬೇಕು ಅಂತ ಇರುತ್ತೆ. ಆದ್ರೆ ನೀವು ಹೇಳ್ದಾಗೆ ಒಂದೊಂದ್ಸಲ ನಮ್ಮ ನಿಜವಾದಂಥ ವ್ಯಕ್ತಿತ್ವ, ನಿಜವಾಗಿ ನಾವು ಯಾವ ವಿಚಾರವನ್ನ ಆ, ಪ್ರತಿಪಾದಿಸ್ತಿರ್ತೀವಿ ಅಥವಾ ಯಾವ ರೀತಿ ನಡ್ಕೋತಿರ್ತೀವಿ, ಅದು ಪಾತ್ರದಲ್ಲೂ ಗೊತ್ತಿಲ್ಲದ ಹಾಗೆ ಒಂದೊಂದ್ಸಲ ಬಂದ್ಬಿಡುತ್ತೆ. ಸೊ ಬಹುಶಃ ಈ ತರ ಪಾತ್ರಗಳನ್ನ ನನಗೆ ಆ, ನಿರ್ಮಾಪಕರು, ನಿರ್ದೇಶಕರು ಅಥವಾ ಚಾನಲ್ಲು ಆಯ್ಕೆ ಮಾಡೋದಕ್ಕೂ ಈ ಕಾರಣ ಇದೆ ಅಂತ ಅನ್ಸುತ್ತೆ. ಸೊ ನನಗೇನು ತುಂಬಾ ವಿಶೇಷ ಅಂತ ಅನ್ಸಲ್ಲ, ಬಟ್ ಆದಷ್ಟು ನನ್ನ ಜೀವನವನ್ನ ಆ, ಸರಳವಾಗಿ ಆ, ಇಟ್ಕೋಬೇಕು, ಸಂಕೀರ್ಣ ಮಾಡ್ಕೋಬಾರ್ದು. ಸರಳತೆನಲ್ಲೇ ಒಂದು ಸೌಂದರ್ಯ ಇದೆ, ಸರಳತೆನಲ್ಲೇ ಒಂದು ಸುಖ ಇದೆ.
ಸ- ಈಗ ಲಕ್ಷ್ಮೀ ನಿವಾಸದಲ್ಲೂ ಕೂಡ ಮಾಡ್ತಾ ಇದ್ದೀರಾ. ಸೊ ಆ ಪಾತ್ರನೂ ಮುಂದುವರಿಸ್ತೀರಾ ಇಲ್ಲ ಬಿಟ್ಬಿಡ್ತೀರಾ ಅನ್ನೋದು ಸಾಮಾನ್ಯವಾಗಿ ವೀಕ್ಷಕರಿಗೆ ಇವಾಗ ಸ್ಟಾರ್ಟ್ ಆಗಿದೆ. ಅಲ್ಲಿ ನಾವು ನೋಡೋದಿಕ್ ಸಿಗಲ್ವಾ, ಅದನ್ನ ಆ ಪಾತ್ರನ ಬಿಟ್ಬಿಡ್ತಾರೆ, ಯಾಕಂದ್ರೆ ಅದು ಕೂಡ ಹತ್ರ ಆದಂತ ಪಾತ್ರ ನೀವು ಜನಕ್ಕೆ. ಸೊ ಹೇಳಿ ಸರ್, ಕಂಟಿನ್ಯೂ ಮಾಡ್ತೀರಾ ಬಿಟ್ಬಿಡ್ತೀರಾ ಹೇಗೆ?
ಖಂಡಿತ ಲಕ್ಷ್ಮೀ ನಿವಾಸ ಮುಂದುವರಿಯುತ್ತೆ. ಅದರಲ್ಲಿ ಶ್ರೀನಿವಾಸನ ಪಾತ್ರ ಸಹ ನಾನು ಮುಂದುವರಿಸ್ತೀನಿ. ಯಾಕಂದ್ರೆ ಶ್ರೀನಿವಾಸ್ ಪಾತ್ರ ನನಗೆ ಬಹಳ ಹತ್ತಿರವಾದಂಥದ್ದು. ಈ ಪ್ರಾಜೆಕ್ಟು ಇನ್ನ ಇವಾಗ ಶುರು ಆಗ್ತಾ ಇದೆ. ಈ ಪಾತ್ರ ಮುಂದೆ ಹೇಗೆ ಬೆಳೆಯುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ಲಕ್ಷ್ಮೀ ನಿವಾಸ ಈಗಾಗಲೇ ನಾವು ಎಂಟುನೂರು ಸಂಚಿಕೆಗಳನ್ನ ಪೂರೈಸಿದ್ದೀವಿ, ಎರಡು ವರ್ಷ ಆಗಿದೆ. ಆ, ಇಡೀ ರಾಜ್ಯದ ಜನತೆ ಅದನ್ನ ಇಷ್ಟಪಟ್ಟು ಆ ಆ ಒಂದು ಧಾರಾವಾಹಿನ ಮೆಚ್ಚಿ ಆಶೀರ್ವದಿಸಿದ್ದಾರೆ. ಆ ಈ ಎರಡು ವರ್ಷ ಆದ್ರಿಂದ ನಾನು ಆ ಚಾನಲ್ ಅವ್ರ ಜೊತೆ, ನಿರ್ಮಾಪಕರ ಜೊತೆ ಅದನ್ನ ನಾನು ಆ, ಮುಕ್ತವಾಗಿ ಮಾತುಕತೆ ಮಾಡಿ, ಆ, ಇವಾಗ ಸ್ವಲ್ಪ ಅಲ್ಲಿ ನಂಬರ್ ಆಫ್ ವರ್ಕಿಂಗ್ ಡೇಸು ಕಮ್ಮಿ ಆಗ್ತಾ ಇದೆ. ಇನ್ನೊಂದು ಧಾರಾವಾಹಿಯಿಂದ ಆಫರ್ ಬಂದಾಗ ಇದನ್ನು ನಿಭಾಯಿಸ್ಬೋದು ಅಂತ ಅನ್ಕೊಂಡು ಎರಡೂ ಕಡೆ ಮಾತಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಆದ್ರೆ ಲಕ್ಷ್ಮೀ ನಿವಾಸ ಮುಂದುವರಿಯುತ್ತೆ.
ಅಂದ್ರೆ ಇದು ಮೋಸ್ಟ್ಲಿ ಎಲ್ರಿಗೂ ಖುಷಿ ಆಗಿರುತ್ತೆ ಈ ಮಾತನ್ನ ಕೇಳಿ. ಅಂಡ್ ಇವಾಗ Gowri Kalyana ಅಂತ ಬಂದಾಗ ಇಲ್ಲಿ ಹೆಣ್ಮಕ್ಳು, ಅಲ್ಲಿ ಹೆಣ್ಮಕ್ಳು, ನಿಮಗ್ ರಿಯಲ್ ಲೈಫ್ ಅಲ್ಲಿ ಹೆಣ್ಮಕ್ಳು ಇದಾರ ಸರ್?
ನನಗೆ ನನಗೊಬ್ಳು ಮಗಳಿದ್ದಾಳೆ. ಆ, ತುಂಬಾ ಜನ ಹೇಳ್ತಿರ್ತಾರೆ, ಯಾಕಂದ್ರೆ ನನಗೆ ಆ ಮಕ್ಕಳು ಕಂಡ್ರೆ, ಯಂಗ್ಸ್ಟರ್ಸ್ಗಳನ್ನ ಕಂಡ್ರೆ ತುಂಬಾ ಪ್ರೀತಿ, ತುಂಬಾ ವಿಶ್ವಾಸ, ಅವ್ರ ಮೇಲೆ ಭರವಸೆ. ಸೊ ಅದು ನಾನು ಮಕ್ಕಳನ್ನ ತುಂಬಾ ಇಷ್ಟಪಡುವಂಥದ್ದು. ಆ, ನನ್ನ ಪಾತ್ರಗಳು ಈ ಥರದ್ದೇ ಸಿಗ್ತಾ ಇರೋದ್ರಿಂದ ಆ, ವಿಶೇಷವಾಗಿ ಹೆಣ್ಮಕ್ಳುಗಳು ಆ, ಒಂಥರ ಆ, ನಾವು ಪಾತ್ರ ಮಾಡ್ತಾ ಮಾಡ್ತಾ, ಯಾಕಂದ್ರೆ ಈ ಆ, ಧಾರಾವಾಹಿಗಳಲ್ಲಿ ಏನಾಗುತ್ತೆ, ಸಿನಿಮಾ ಥರ ಒಂದು ತಿಂಗಳು ಎರಡು ತಿಂಗಳಲ್ಲಿ ಮುಗ್ದೋಗಲ್ಲ. ನಾವು ನಿರಂತರವಾಗಿ ಒಡನಾಟ ಮಾಡ್ತೀವಿ, ಆ ಅವರನ್ನ ಮಕ್ಕಳು ಅಂತ ಭಾವಿಸ್ತೀವಿ. ತಿಂಗಳಿನಲ್ಲಿ ಒಂದು ಎಂಟತ್ತು ದಿನ ಒಟ್ಟಿಗೆ ಕೆಲಸ ಮಾಡ್ತೀವಿ. ಆ, ಹಾಗಾಗಿ ಆ, ಕೆಲವು ಸಲ ಆ ಒಂದು ನಿಜವಾದಂಥ ಆ, ಬಾಂಧವ್ಯ ಬೆಳೆದು ಬಿಡುತ್ತೆ. ಸೊ ಅದು ಆ ಕ್ಯಾಮ್ರಾ ಮುಂದೆನೂ ಕಾಣುತ್ತೆ. ಸೊ ಆ,
ನಿಮ್ ಮಗ್ಳು ಕಂಪ್ಲೇಂಟ್ ಮಾಡಲ್ವಾ ಸರ್, ಯಾಕೆ ಜಾಸ್ತಿ ಹೆಣ್ಮಕ್ಳು ಅವ್ರಿಗೆ ಜಾಸ್ತಿ ಪ್ರೀತಿ ತೋರಿಸ್ತಿದ್ರ ಆತರ ಎಲ್ಲ?
ಚಿಕ್ಕವಳಿದ್ದಾಗ ಆ ಥರ ಇರ್ತಾ ಇತ್ತು. ಆ, ಯಾರಾದ್ರೂ ಬಂದು ನನ್ನ ಜೊತೆ ಆಕ್ಟ್ ಮಾಡುವಂಥ ಹೆಣ್ಮಕ್ಳು ಬಂದು ಕೈ ಹಿಡ್ಕೊಂಡಾಗ, ಮಾತಾಡಿಸಿದಾಗ ಅವಳು ನನ್ನ ಕಿರ್ಬೆರಳು ಹಿಡ್ಕೊಂಡು ಈ ಕಡೆ ಎಳೆಯೋಳು. <laughs> ಬಟ್ ಇವಾಗ ಬೆಳೆದಿದ್ದಾಳೆ, ಅವಳಿಗೆ ಈಗ ಅರ್ಥ ಆಗುತ್ತೆ, ಆ, ನಮ್ಮಪ್ಪ ಯಾವಾಗಲೂ ನನಗೆ ಅಪ್ಪ, <laughs> ಅಲ್ಲೇನಿದ್ರು ತೆರೆ ಮೇಲೆ ಅಷ್ಟೇ, ಮನೆಗೆ ಬಂದ್ರೆ ನಮ್ಮಪ್ಪ ನನಗೆ ಅಂತ. ಸೊ ಇವಾಗ ಆ ಥರದ್ದಿಲ್ಲ.
ಸರ್, ಇನ್ನ Gowri Kalyana ಒಪ್ಕೊಳ್ಳೋದಕ್ಕೆ ಏನ್ ಕಾರಣ ಸರ್? ಅಂದ್ರೆ ಹೇಗ್ ಬಂತು ಈ ಆಪರ್ಚುನಿಟಿ? ಅಂಡ್ ಲುಕ್ ಅಂತ ವೈಸ್ ನೋಡಿದ್ರೆ ಸ್ಪೆಕ್ಸ್ ಒಂದು ಚೇಂಜ್ ಆಗಿದೆ, ಸೊ ಹೇಳಿ.
ಆ, ನಾನು ರಾಮ್ಜಿ ಅವರ ಪ್ರೊಡಕ್ಷನ್ನಲ್ಲಿ ಇದು ಎರಡನೇ ಪ್ರಾಜೆಕ್ಟ್ ನಾನು ಮಾಡ್ತಾ ಇರೋದು. ಆ, ಆ, ಹಿಂದೆ ಒಂದು ಮಾಡಿದ್ದೆ. ಅವರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಆ, ಧಾರಾವಾಹಿಗಳನ್ನು ಮಾಡುವಾಗ, ಕಲಾವಿದರನ್ನ ಟ್ರೀಟ್ ಮಾಡುವಾಗ, ಆ, ಹಣಕಾಸು ವಿಷಯ ಎಲ್ಲದರಲ್ಲೂ ಒಂದು ಬಹಳ ಕಟ್ಟುನಿಟ್ಟಾಗಿ ಇರ್ತಾರೆ. ಆ, ಒಂದು ಎರಡನೇದಾಗಿ ಆ, ಇದೇ ಥರ ಪಾತ್ರ ಮಾಡಬೇಕಾ ಅಂತ ಪ್ರಶ್ನೆ ಬಂತು. ಯಾಕಂದರೆ ನಾನು ಆಗಲೇ ನೀವು ಹೇಳಿದಾಗೆ ಇನ್ನೊಂದು ಆ, ಧಾರಾವಾಹಿನಲ್ಲಿ ಇದೇ ಥರ ತಂದೆ ಪಾತ್ರ ನಿಭಾಯಿಸ್ತಾ ಇರೋದ್ರಿಂದ ಅದಕ್ಕೂ ಇದಕ್ಕೂ ಏನಾದರೂ ಸ್ವಲ್ಪ ವ್ಯತ್ಯಾಸ ಇದ್ದರೆ ಚೆನ್ನಾಗಿದೆ. ಕಲಾವಿದನಾಗಿ ಅದೊಂದು ತುಡಿತಾ ಇರುತ್ತೆ, ಹೊಸ ಥರ ಮಾಡಬೇಕು, ಒಂದೇ ಥರ ಪಾತ್ರಕ್ಕೆ ನಾವು ಬ್ರ್ಯಾಂಡ್ ಮಾಡಿಬಿಡ್ತಾರೆ ಅಂತ. ಇದರಲ್ಲಿ ಒಂದು ಸ್ವಲ್ಪ ವಿಭಿನ್ನವಾಗಿದೆ. ಆ, ಇಲ್ಲೂ ಸಹ ಮಕ್ಕಳ ಕಂಡ್ರೆ ಪ್ರೀತಿ ಇರುವಂಥವನು, ತುಂಬಾ ಆದರ್ಶವಾದಿ. ಆ, ನಾನು ಆವಾಗಲೇ ಹೇಳ್ತಿದ್ದಾಗೆ ಅನುಕೂಲಕ್ಕೆ ತಕ್ಕಂತೆ ಅವನನ್ನು ಬದಲಾಯಿಸ್ಕೊಳ್ಳಲ್ಲ. ಹ್ಮ್, ಏನೇ ಆಗಲಿ ಯಾವುದು ಸರಿ, ಒಂದು ನೇರ ನುಡಿ, ಆ, ಸತ್ಯಕ್ಕೆ ತಲೆಬಾಗಿ ನಡಿಬೇಕು. ಆ, ಯಾವುದೋ ಒಂದು ಅವಕಾಶ ಸಿಕ್ತು ಅಂತ ಅವನು ಕೈಯನ್ನ ಕೊಳೆ ಮಾಡ್ಕೊಳ್ಳುವಂಥವನಲ್ಲ. ಆ, ನನಗೆ ಸಿನಿಮಾದಲ್ಲಿ ಆ, ಒಂಥರ ಲಕ್ಕಿಲಿ ಒಂದು ಬೇರೆ ಬೇರೆ ಥರ ಪಾತ್ರಗಳು ಕೆಲವು ಸಿಗ್ತಾ ಇದೆ. ಇವಾಗ ಆ, ಮೊನ್ನೆ ಬಂದಂಥ ಸುದೀಪ್ ಅವ್ರದ್ದು ಮಾರ್ಕ್ ಆಗ್ಬೋದು, ಈಗ ಫೆಬ್ರವರಿನಲ್ಲಿ ಆ, ಗ್ರಾಮಾಯಣ ಅಂತ ಬರ್ತಾ ಇದೆ. ಸೊ ಸಿನಿಮಾದಲ್ಲಿ ನನಗೊಂದು ಸ್ವಲ್ಪ ಆ ಥರದ್ದು ಆ, ವಿಭಿನ್ನವಾದಂಥ ಪಾತ್ರಗಳು ಸಿಗ್ತಾ ಇದೆ. ಆ ಟೆಲಿವಿಷನ್ನಲ್ಲಿ ಕನ್ನಡದ ಜನತೆ ಆ, ನನ್ನನ್ನು ಆ ಥರ ತುಂಬ ಮಕ್ಕಳನ್ನ ಪ್ರೀತಿಸುವಂಥವನು, ತುಂಬ ಸರಳ ವ್ಯಕ್ತಿ ಅಂತ ಪಾತ್ರದಲ್ಲೇ ನೋಡೋಕೆ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಆ, ಬಹುಶಃ ಖಂಡಿತ ಇಷ್ಟ, <laughs> ಖಂಡಿತ ಇಷ್ಟ.
ವಿಲನ್ ಆಗಕ್ಕೆ ಇಷ್ಟ?
ಆ, ಬಹಳ ಹಿಂದೆ ಆ ಥರದ್ದು ಒಂದು ಪಾತ್ರ ಮಾಡಿದ್ದೆ. ಆ, ಈಗ್ಲೂ ಮಾಡಬೇಕು ಅಂತ ಒಂದು ಆಸೆ ತುಡಿತಾ ಒಳಗಡೆ ಅದಿದೆ. ನೆಗೆಟಿವ್ ರೋಲ್ ಮಾಡಬೇಕು ಅಂತ ಅವಕಾಶ ಕಾಯ್ತಾ ಇದ್ದೀನಿ.
ಆ, ಈಗ ಮಾರ್ಕ್ ಅಂತ ಹೇಳಿದ್ರಿ, ಮಾರ್ಕ್ ಅದ್ಭುತವಾದಂತಹ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಅಂಡ್ ಅದ್ರಲ್ಲೂ ಕೂಡ ಹಿಂಗೆ ವಿಭೂತಿ ಇಟ್ಕೊಂಡು
ಸ್ವಲ್ಪ ಆ, ಇಲ್ಲ, ಆ ಥರದ್ದಿಲ್ಲ ಅದರಲ್ಲಿ. ಅದರಲ್ಲಿ ಮೇನ್ ವಿಲನ್ನು ಅವರ ಅಪ್ಪನ ಪಾತ್ರ ಮಾಡಿದ್ದೆ. ನನ್ನ ಮಗನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ. ಅದಕ್ಕೆ ನನ್ನ ಹೆಂಡತಿ ಅಡ್ಡಿ ಬಂದಾಗ ನಾನು ನನ್ನ ಮಗ ಸೇರ್ಕೊಂಡು ಅವಳನ್ನ ಸಾಯಿಸ್ಬಿಡ್ತೀವಿ. ಆ,
ಅಷ್ಟು ಯಾಕೆ ಸರ್?
ಅಂದ್ರೆ ಒಂದೊಂದ್ಸಲ ಈ ರಾಜಕೀಯದಲ್ಲಿ ಗೊತ್ತಲ್ಲ, ಆ ಸ್ಥಾನಗಳಿಗಾಗಿ, ಆ ಪೊಸಿಷನ್ಗಾಗಿ, ದುಡ್ಡಿಗಾಗಿ ಮನುಷ್ಯ ಒಂದೊಂದ್ಸಲ ಆ ತನ್ನ
ಅಂದ್ರೆ ನಿಮ್ ಮಗನೇ ಕೊನೆಗೆ ನಿಮ್ಮನ್ನ.
<laughs> ಇಲ್ಲ, ಆ ಥರ ಆ ಆ ಥರ ಆಗಲ್ಲ. ಅದರಲ್ಲಿ ಆ ಥರದ್ದೇನೋ ಅಂದ್ಕೊಂಡಿದ್ರು, ಅದು ಹಂಗ ಅದರಲ್ಲೇ ಆ ಥರ ಇಲ್ಲ, ಆ, ಸಾಯಲ್ಲ. ಬಟ್ ಬಟ್ ಒಂಥರ ಚೆನ್ನಾಗಿರುತ್ತೆ. ನನಗೆ ಒಂದು ಸ್ವಲ್ಪ ವಿಭಿನ್ನ ಅಂತ ಅನ್ನಿಸ್ತು. ಮತ್ತು ಸಿನಿಮಾಗೂ ಟಿ ವಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಆ, ಇದೊಂಥರ ನಮಗೆ ಆ, ಪ್ರತಿದಿನ ಶೂಟ್ ಮಾಡ್ತಿರ್ತೀವಿ, ಪಾತ್ರ ಗೊತ್ತಾಗಿರುತ್ತೆ. ಒಂದು ಸಿನಿಮಾಗೆ ಹೋದಾಗ that will be little ಇನ್ನೊಂಥರ ಬೇರೆ ಥರ ಚಾಲೆಂಜಸ್ ಇರುತ್ತೆ ಅಲ್ಲಿ, ಸಿನಿಮಾ ಚಾಲೆಂಜಸ್ ಇರುತ್ತೆ. ಬಟ್ ನೆಗೆಟಿವ್ ರೋಲ್ ಮಾಡಬೇಕಂತ ತುಂಬ ಆಸೆ ಇದೆ.
ಸೀರಿಯಲ್ ಎಲ್ಲ
ಸಿನಿಮಾದಲ್ಲಿ ಮಾಡಿದ್ರೆ ಹೆಚ್ಚು ಸ್ಕೋಪ್ ಇರುತ್ತೆ ಮತ್ತು ಸೂಕ್ಷ್ಮವಾಗಿ ಆ, ಅಭಿನಯಿಸ್ಬೋದು. ನಮ್ಮ ಟೆಲಿವಿಷನಲ್ಲಿ ಇಲ್ಲಿಯ ಅಭಿನಯ ಶೈಲಿನೇ ಸ್ವಲ್ಪ ಬೇರೆ ಇರುತ್ತೆ. ಅಥವಾ ಅದೇ ಥರ ನಾವು ಸ್ಟೇಜ್ ಮೇಲೆ ಮಾಡೋದಕ್ಕೆ, ಟಿ ವಿಲಿ ಮಾಡೋದಕ್ಕೆ, ಆ, ದೊಡ್ಡ ತೆರೆ ಸಿನಿಮಾದಲ್ಲಿ ಮಾಡೋದಕ್ಕೂ ಒಂದು ಸಣ್ಣ ಸಣ್ಣ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಅರ್ಥ ಮಾಡಿಕೊಂಡ್ರೆ ಅಭಿನಯ ಅಭಿನಯವೇ. Act actor job is to act irrespective of the camera, stage, small screen, big screen, no matter.
Okay sir, ಈಗ ಸೀರಿಯಲ್ಗಳು ಅಂತ ಬಂದಾಗ ಈಗ ಟೆಲಿವಿಷನ್ ಪ್ರಿಯರಿಗೆ ಸಾಕಷ್ಟು ಸೀರಿಯಲ್ಗಳ ಆಪ್ಷನ್ಗಳಿದಾವೆ. ಆ, ಹೊಸ ಹೊಸ ಸೀರಿಯಲ್ಗಳು ಬರ್ತಾ ಇದೆ, ಹೊಸ ಕಲಾವಿದರು ಕೂಡ ಇಂಟ್ರೊಡ್ಯೂಸ್ ಆಗ್ತಿದ್ದಾರೆ, ಕಾಂಪಿಟೇಷನ್ ಹೆಲ್ದಿ ವೇ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಯಾಕೆ Gowri Kalyana ನೋಡ್ಬೇಕು ಜನ ಅನ್ನೋದಾದ್ರೆ, ಅಂಡ್ ಯಾವಾಗಿಂದ ನೋಡ್ಬೋದು ಅನ್ನೋದು?
ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಎಂಟು ಗಂಟೆಗೆ ಪ್ರೈಮ್ ಟೈಮ್ ಸೊ ಇಂದ ನಮ್ಮ ಈ Gowri Kalyana ಪ್ರಾರಂಭ ಆಗ್ತಾ ಇದೆ. ಈ ಧಾರಾವಾಹಿ ಯಾಕೆ ನೋಡ್ಬೇಕಂದ್ರೆ ಇದೊಂಥರ ಮಧ್ಯಮ ವರ್ಗದ ಕತೆ. ಆ, ಈಗ ಸಾಮಾನ್ಯವಾಗಿ ಆ, ತಂದೆ ತಾಯಿದಿರಿಗೆ ಮಕ್ಕಳುಗಳು ಒಳ್ಳೆ ಕುಟುಂಬಕ್ಕೆ ಸೇರ್ಬೇಕು ಅಂತ. ಇವಾಗ ಯಾರೋ ಮೊನ್ನೆ ಹೇಳ್ತಾ ಇದ್ರು, ಬೈಕಲ್ಲಿ ಕೂತ್ಕೊಂಡು ಬಿಸಿಲಲ್ಲಿರೋದಕ್ಕಿಂತ ಕಾರಲ್ಲಿ ಕೂತ್ಕೊಂಡು ಬಿಸಿಲನ್ನ ಫೇಸ್ ಮಾಡೋದು ಹೆಚ್ಚು ಸುಲಭ ಅನ್ನುವಂಥ ಧೋರಣೆ. ಆಮೇಲೆ ಆ, ಈಗ ಎಲ್ಲ ತಂದೆ ತಾಯಿಗಳಿಗೂ ನಿಮಗೆ ಗೊತ್ತಿರ್ಬೋದು, ಆ, ಈ ಮಕ್ಕಳನ್ನ ಮದುವೆ ಮಾಡುವಂಥದ್ದು, ಆ, ಮನೆ ಕಟ್ಟುವಂಥದ್ದು, ಇವೆರಡೂ ಅವರ ಕನಸು. ಆ, ಹೆಣ್ಮಕ್ಳಾದ್ರೆ ಭಾಳ ಬೇಗ ಅವರು ಆ ವಯಸ್ಸಿಗೆ ಬರ್ತಾರೆ, ಮದುವೆ ಮಾಡೋದು ಜವಾಬ್ದಾರಿ ಮೊದಲಾಗತ್ತೆ. ಸೊ ಇಲ್ಲಿ ಏನಾಗಿದೆ, ನನ್ನ ಹೆಂಡತಿ ಆ, ಅವಳ ಜೀವನದಲ್ಲಿ ಹಣಕ್ಕಾಗಿ ಎಷ್ಟು ಕಷ್ಟಪಟ್ಟಿದ್ದಾಳೆ, ಅವಳ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದಂತ ಕಳ್ಕೊಂಡಿದ್ದಾಳೆ. ಹಂಗಾಗಿ ಅವತ್ತು ಡಿಸೈಡ್ ಮಾಡ್ತಾಳೆ, ಹಣ ಪ್ರಪಂಚದಲ್ಲಿ ಮುಖ್ಯ, ನಾನು ಪಟ್ಟ ಕಷ್ಟವನ್ನ ನನ್ನ ಹೆಣ್ಮಕ್ಳು ಪಡಬಾರ್ದು, ಹಣದಿಂದ ಅವ್ರಿಗೆ ಜೀವನದಲ್ಲಿ ಏನೂ ನಷ್ಟ ಆಗಬಾರ್ದು, ಏನು ಸಿಗ್ಬೇಕೋ ಎಲ್ಲ ಸಿಗ್ಬೇಕು ಅನ್ನುವಂಥ ಒಂದು ನಿರ್ಧಾರ ಮಾಡಿ ಆ, ಶ್ರೀಮಂತ ಮನೆಗೆ ತಲುಪಿಸ್ಬೇಕು ಅಂತ ಮಾಡ್ತಾಳೆ. ಅವಳ ಒಂದು ಸ್ವಲ್ಪ ಹಂಗೆ ಒಂದು ಈ ಒಂದು ಸ್ಪರ್ಧೆನಲ್ಲಿ, ಈ ಒಂದು ಓಟದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ನಡೀತಾ ಇದೆ, ಅದನ್ನ ನಾನು ಗಮನಿಸ್ತಾ ಇದ್ದೀನಿ. ಆ ಸೊ ಈ ಒಂದು ಬಗೆಯ ಆ, ದ್ವಂದ್ವ ಅಥವಾ ಸಂಘರ್ಷ ಪ್ರತಿಯೊಬ್ಬನ ಜೀವನದಲ್ಲೂ ಬರುತ್ತೆ. ಒಂದೊಂದ್ಸಲ ಏನಾಗುತ್ತೆ, ನಾವು ಯಾವುದೋ ಒಂದು ಪ್ರಾಮಾಣಿಕವಾಗಿ ಆದರ್ಶವಾಗಿರ್ಬೇಕು ಅಂದ್ಕೊಳ್ತೀವಿ. ನಮ್ಮ ಜೀವನದಲ್ಲಿ ಏನೋ ನಡೆಯೋ ಘಟನೆ, ನಾನು ಇಷ್ಟು ದಿನ ಅನ್ಕೊಂಡಿದ್ದು ತಪ್ಪೇನೋ, ನಾನು ಕಷ್ಟಪಟ್ಟಿದ್ದು ತಪ್ಪಾಯಿತು, ನನ್ಗೆ ಯಾವುದೋ ಅವಕಾಶ ಬಂದಿದ್ದು ತೊಗೊಂಡ್ಬಿಡ್ಬೇಕಿತ್ತು, ಯಾರೋ ಆ, ಲಂಚಕ್ಕೆ ಕೊಟ್ಟಾಗ ಈ ಕೆಲಸ ಮಾಡ್ಕೊಂಡಿದ್ದು ತೊಗೊಂಡ್ಬಿಡ್ಬೇಕಿತ್ತು ಅನ್ನೋವಂಥ ನಿರ್ಧಾರ ತನಕನೂ ಅದು ಹ್ಞೂ ಅನ್ನಿಸ್ಬಿಡುತ್ತೆ. ಯಾ- ಕೇಳಿರ್ಬೋದು ಈ ಥರ ಮಾತೆಲ್ಲ, ಅಯ್ಯೋ ಈಗಿನ ಕಾಲದಲ್ಲಿ ಸತ್ಯವಾಗಿದ್ರೆ ಅಷ್ಟೇ, ಪ್ರಾಮಾಣಿಕವಾಗಿದ್ರೆ ಅಷ್ಟೇ ಕತೆ, ಹಿಂದಕ್ಕೆ ತಳ್ಳಿಬಿಡ್ತಾರೆ, ನಾವು ಹೊಟ್ಟೆ ಮೇಲೆ ಬಟ್ಟೆ ತಣ್ಣೀರ್ ಬಟ್ಟೆ ಹಾಕೋಬೇಕಾಗತ್ತೆ, ಇಂಥ ಮಾತೆಲ್ಲ ಇರುತ್ತೆ. ಆಮ್, ಆ ಥರದ ಒಂದು ಆ, ಗೊಂದಲದಲ್ಲಿ ಆ, ನನ್ನ ಹೆಂಡತಿ ಪಾತ್ರ ಇದೆ. ಆ, ಈ ನನ್ನ ಪಾತ್ರ, ಶಾಂತವೀರನ ಪಾತ್ರ, ಅವನಿಗೆ ಏನೇ ಆಗಲಿ ನಾನು ತಪ್ಪು ದಾರಿಗೆ ಹೋಗಲ್ಲ, ಕೊನೆಗೂ ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ಬದುಕಬೇಕು, ದುಡ್ಡು ಒಂದೇ ನೆಮ್ಮದಿಯನ್ನ ತಂದುಕೊಡಲ್ಲ ಅನ್ನೋವಂಥ ಆದರ್ಶ, ಅನ್ನೋವಂಥ ನಂಬಿಕೆಯಲ್ಲಿರುವಂಥವ್ನು. ಸೊ ಅವಳಿಗೆ, ಹೆಂಡತಿಗೆ ಅದನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತಿರ್ತೀನಿ. ಮುಂದಿನ ಸಂಚಿಕೆಗಳಲ್ಲಿ ಅದು ಹೆಂಗ್ ಬೆಳೆಯುತ್ತೆ ನೋಡ್ಬೇಕು.
Thank you sir, thank you so much. And ನಿಮ್ಮ Gowri Kalyana ಸೀರಿಯಲ್ಗೆ ಶುಭ ಆಗಲಿ ಅಂತ ಹಾರೈಸ್ತಾ ಇದ್ದೀವಿ. Thank you sir, thank you so much.